ತುಂಬಾ ಅದ್ಭುತವಾಗಿ ನಟಿಸುವಂತ ವ್ಯಕ್ತಿ, ಅದುವೇ Muddu sose serial ಮೂಲಕ ಮನೆ ಮಾತಾಗಿರುವಂತ ತ್ರಿವಿಕ್ರಮ್ ಅವರು. ಹೌದು, ತ್ರಿವಿಕ್ರಮ್ ಅವರ ನಟನೆ ತುಂಬಾನೇ ಚೆನ್ನಾಗಿದೆ. ಬಿಗ್ ಬಾಸ್ ಬಳಿಕ ಒಂದು ಒಳ್ಳೆ ಆಫರ್ ಸಿಕ್ಕಿದ್ದು ತುಂಬಾ ಚೆನ್ನಾಗಿ ಅಭಿನಯವನ್ನ ಮಾಡ್ತಾ ಇದ್ದಾರೆ. ಕೊಟ್ಟಂತ ಪಾತ್ರವನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಮದುವೆನ ನೋಡ್ತಾ ಇರ್ಬೋದು. ತುಂಬಾ ಜನ ಅನ್ಕೊಂಡ್ಬಿಡ್ತಾರೆ ರಿಯಲ್ ಲೈಫ್ ನಲ್ಲಿ ಮದುವೆ ಆಗೋದ್ರ ಅಂತ. ಬಟ್ ಇದು ಧಾರಾವಾಹಿಯಲ್ಲಿ ಬರುವಂತ ಒಂದು ಸನ್ನಿವೇಶ. ಇದರಲ್ಲಿ ತ್ರಿವಿಕ್ರಮ್ ಅವರು ಮದುವೆ ಆಗ್ತಿದ್ದಾರೆ, ರಿಯಲ್ ಆಗಿ ಅಲ್ಲ, ರೀಲ್ ಆಗಿ. ಹೌದು, ಇದರಲ್ಲಿ ಭದ್ರೇಗೌಡ ಅಂತ ಒಂದು ಪಾತ್ರವನ್ನ ಮಾಡ್ತಿದ್ದಾರಲ್ಲ, ಸೊ ಅದರಲ್ಲಿ ಮದ್ವೆನ ಸಹ ಮಾಡ್ಕೋತಾ ಇರುವಂತದ್ದು ಅದ್ಭುತವಾದಂತ ಮುದ್ದು ದೋಸೆ ಧಾರಾವಾಹಿಯ ಹೀರೋಯಿನ್ ಪ್ರತಿಮಾ ಅವರೊಟ್ಟಿಗೆ ಚೆನ್ನಾಗಿ ಕೂಡ ನಟಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ವಿದ್ಯಾ ಅವರನ್ನ ಮದುವೆ ಆಗ್ತಾ ಇರುವಂತದ್ದು ತುಂಬಾನೇ ಕುತೂಹಲ ಮತ್ತೆ ತುಂಬಾನೇ ಟ್ವಿಸ್ಟ್ಗಳು, ತಿರುವುಗಳು ಕೂಡ ಬರುತ್ತೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡ್ಲೇಬೇಕು. ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಬಳಿಕ ಒಂದು ಒಳ್ಳೆ ಆಫರ್, ಧಾರಾವಾಹಿಯ ಜೊತೆಗೆ ಸಿನಿಮಾದಲ್ಲಿಯೂ ಕೂಡ ಅವಕಾಶಗಳು ಸಿಗ್ತಾ ಇದೆ. ಒಳ್ಳೊಳ್ಳೆ ಅವಕಾಶ ಬಿಗ್ ಬಾಸ್ ನಿಂದ ಕೂಡ ಕಲ್ಪಿಸಲು ಸಾಧ್ಯವಾಗಿದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಬಿಗ್ ಬಾಸ್ ನಲ್ಲಿ ಎಲ್ಲರೂ ಕೂಡ ಗೆಲ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು, ಬಟ್ ಹನುಮಂತ ಗೆದ್ರು. ಹನುಮಂತ ಫಸ್ಟ್ ಪ್ಲೇಸ್ ಅನ್ನ ಪಡೆದುಕೊಂಡ್ರೆ ತ್ರಿವಿಕ್ರಮ್ ಅವರು ಎರಡನೇ ಸ್ಥಾನವನ್ನ ಪಡೆದುಕೊಳ್ತಾರೆ. ಹೊರಗಡೆ ಬಂದ್ರೆ ಜನರ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತೂ ದುಪ್ಪಟ್ಟಾಗಿತ್ತು. ಎಲ್ಲಾ ಕಡೆ ಹೋದ್ರು ಜನರು ಇಷ್ಟಪಡ್ತಾರೆ. ಬಿಗ್ ಬಾಸ್ ನ ಎಲ್ಲರೂ ಕೂಡ ನೋಡ್ತಿದ್ರಲ್ಲ, ಸೊ ಹೀಗಾಗಿ ತ್ರಿವಿಕ್ರಮ್ ಅವ್ರನ್ನ ಗುರ್ತಿಡಿದು ಮಾತನಾಡಿಸಿ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ ಕ್ಲಿಕ್ಕಿಸ್ಕೊಳ್ತಾರೆ. ಅಷ್ಟರ ಮಟ್ಟಿಗೆ ಮನೆ ಮಾತಾಗಿದ್ದಾರೆ. ಮತ್ತೆ ಮುದ್ದು ಸೊಸೆ ಧಾರಾವಾಹಿ ಏಳು ಮೂವತ್ತಕ್ಕೆ ಬರ್ತಿದೆಯಲ್ಲ, ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಧಾರಾವಾಹಿ ಕತೆ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಒಳ್ಳೊಳ್ಳೆ ಟ್ವಿಸ್ಟ್ಗಳು ಕೂಡ ಶುರುವಾಗ್ತಾ ಇದೆ.